ನಿಮ್ಮನ್ನು ಕಂಡ್ರಾಗ ಗುರ್ರ ಅಂತಿರ್ತಾರೆ, ನಿಮ್ಮನ್ನು ಕಂಡ್ರೆ ಏನ್ರಿ ಅವ ಯಾವಾಗ ಸಿಡ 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 ಅಂತಿರ್ತಾನೆ. ಇದಂಥ ವಾತಾವರಣಗಳನ್ನು ಮಾತನಾಡುವಂಥವರೇ ಜಾಸ್ತಿ ಇರುತ್ತೆ. ನಿಮ್ಮ ಬೆನ್ನ ಹಿಂದೆ ಮಾತನಾಡುವಂಥ ವ್ಯಕ್ತಿಗಳು ಜಾಸ್ತಿ ಮೀನರಾಶಿಯವರಿಗೆ. ಅದರ ಬಗ್ಗೆ ಗಮನವನ್ನು ಹರಿಸಬೇಕಾಗ್ತದೆ. ಎಷ್ಟೋ ದಿನಗಳಿಂದ ಆಲೋಚನೆ ಮಾಡುವುದೆಲ್ಲವೂ ಸಹ ಉಲ್ಟಾ ಹೊಡೆಯುತ್ತೆ ನಿಮಗೆ. ಈ ಯೋಚನೆ ಮಾಡ್ಕೊಂಡಿದ್ದೇನೆ, ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ಆ ಪ್ಲಾನೇ ನಿಮಗೆ ಉಲ್ಟಾ ಆಗ್ಬಿಡುತ್ತೆ. ಅದೇ ನಿಮಗೆ ನಷ್ಟಕ್ಕೆ ತಂದು ಕೊಡುತ್ತೆ, ಅದೇ ನಿಮಗೆ ಲಾಭವಾದ ಬದಲು ನಿಮಗೆ ತೊಂದರೆಗಳನ್ನು, ಮಾರಕವನ್ನು ತಂದು ಕೊಟ್ಬಿಡುತ್ತೆ. ಅದ್ರ ಬಗ್ಗೆ ಚಿಂತನೆ. ಯೋಗ ಫಲ ಇದೆ. ಕುಜನ ಯೋಗ ಫಲದಿಂದ ಏನೇ ಬಂದರೂ ಆರೋಗ್ಯ ಚೆನ್ನಾಗಿದೆ. ಏನೇ ನಮಃ ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ಇದು Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ Srinivas Guruji. ನೋಡ್ತಾ ಇದ್ದೀರಿ ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿ ಕಾರ್ತಿಕ ಮಾಸ November ತಿಂಗಳು ಬಂತ ಅಂದಾಗ ಏನೋ ಒಂದು ಉತ್ಸಾಹ, ಉಲ್ಲಾಸ, ಸಂಭ್ರಮ, ಸಂತಸ ಇದೆಲ್ಲವೂ ಕೂಡಿರುತ್ತೆ. ಈ ಸಂಭ್ರಮ ಸಂತಸ ಎಲ್ಲವೂ ಸಹ ಮೀನ ರಾಶಿಗೆ ಹೆಂಗಿದೆ ಅಂತ ಅಂದಾಗ ನೋಡಿ, ಮೀನರಾಶಿಯವರಿಗೆ ಜನ್ಮದಲ್ಲಿರುವಂತಹ ಶನಿಯ ಗ್ರಹ ಹಾಗೇ ಇದ್ದಾರೆ. ಕೋಪದ ವಾತಾವರಣ ಇದೆ, ಆತುರದ ನಿರ್ಧಾರಗಳಿದೆ, ಸೋಂಬೇರಿತನವೂ ಇದೆ. ಜೊತೆಯಲ್ಲಿ ಇನ್ನೊಬ್ಬರು ಕಂಡ್ರೆ ಸ್ವಲ್ಪ ಜಗಳ, ಕೋಪ ಇದೆಲ್ಲವೂ ಸಹ. ಯಾಕೆಂದ್ರೆ ನೀವು ವೆರಿ ಸ್ಟ್ರಿಕ್ಟ್, ಹಿಂಗೆ ಇರಬೇಕು, ಹಿಂಗೆ ಮಾಡಬೇಕು, ಇದೇ ನಡಿಬೇಕು ಅಂತಿರ್ತೀರಲ್ಲ, ಆ ರೀತಿಯಲ್ಲಿ ನಡೀತಾ ಇರಲ್ಲ. ಕೆಲಸ ಕಾರ್ಯ ಮೇಲೆ ಕೂಗಾಟ, ಬೈದಾಟ, ಜೊತೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಗೊಂದಲಗಳು ಇದೆಲ್ಲವೂ ಸಹ ನಿಮಗೆ ಒಂದು ರೀತಿಯಾದಂಥ ಶತ್ರುತ್ವವನ್ನು ತಂದುಕೊಡುತ್ತೆ. ನಿಮ್ಮನ್ನು ಕಂಡ್ರಾಗ ಗುರ್ರ ಅಂತಿರ್ತಾರೆ, ನಿಮ್ಮನ್ನು ಕಂಡ್ರೆ ಏನ್ರಿ ಅವ ಯಾವಾಗ ಸಿಡ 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 ಅಂತಿರ್ತಾನೆ, ಏನೇ ಬಂದರೂ ಯಾವಾಗ ಮಗ ಗಂಟಾಕೊಂಡಿರ್ತಾನೆ. ಈ ರೀತಿಯಾದಂಥ ವಾತಾವರಣಗಳನ್ನು ಮಾತನಾಡುವಂಥವರೇ ಜಾಸ್ತಿ ಇರುತ್ತೆ. ನಿಮ್ಮ ಬೆನ್ನ ಹಿಂದೆ ಮಾತನಾಡುವಂಥ ವ್ಯಕ್ತಿಗಳು ಜಾಸ್ತಿ ಮೀನರಾಶಿಯವರಿಗೆ. ಅದರ ಬಗ್ಗೆ ಗಮನವನ್ನು ಹರಿಸಬೇಕಾಗ್ತದೆ. ಎಷ್ಟೋ ದಿನಗಳಿಂದ ಜನ್ಮದಲ್ಲಿದ್ದಂತಹ ರಾಹುಗ್ರಹ ಬದಲಾವಣೆ ಆಯಿತು, ಆರೋಗ್ಯದಲ್ಲಿ ಬಹಳ ಏರುಪೇರುಗಳಾಗ್ತಿತ್ತಲ್ಲ, ಅದೆಲ್ಲ ಬದಲಾವಣೆಗಳಾಯಿತು, ಅಪನಿಂದನೆಗಳ ಬದಲಾವಣೆಗಳಾಯಿತು, ಇದೆಲ್ಲವೂ ಬದಲಾವಣೆಗಳಾಗಿದೆ. ಜೊತೆಯಲ್ಲಿ ನಿಮಗೆ ಪಂಚಮದಲ್ಲಿ ಗುರು ಬಂದಾಗ ಗುರುಬಲವೂ ಸಹ ನಮಗೆ ಶೂನ್ಯವಾಗುತ್ತೆ. ಮತ್ತೆ ಆರನೇ ಮನೆಯಲ್ಲಿ ಕೇತುಗ್ರಹ, ಅದು ಬದಲಾವಣೆಗಳಾಗುತ್ತೆ. ಎಂಟನೇ ಮನೆಯಲ್ಲಿ ಬುಧ. ನೀವು ಆಲೋಚನೆ ಮಾಡುವುದೆಲ್ಲವೂ ಸಹ ಉಲ್ಟಾ ಹೊಡೆಯುತ್ತೆ ನಿಮಗೆ. ಈ ಯೋಚನೆ ಮಾಡ್ಕೊಂಡಿದ್ದೇನೆ, ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ಆ ಪ್ಲಾನೇ ನಿಮಗೆ ಉಲ್ಟಾ ಆಗ್ಬಿಡುತ್ತೆ. ಅದೇ ನಿಮಗೆ ನಷ್ಟಕ್ಕೆ ತಂದು ಕೊಡುತ್ತೆ, ಅದೇ ನಿಮಗೆ ಲಾಭವಾದ ಬದಲು ನಿಮಗೆ ತೊಂದರೆಗಳನ್ನು, ಮಾರಕವನ್ನು ತಂದು ಕೊಟ್ಬಿಡುತ್ತೆ. ಅದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕಾಗುತ್ತೆ. ಇದೆಲ್ಲವೂ ಮಾಡಿದ್ರು ಸಹ ನಿಮಗೆ ಒಂಬತ್ತನೇ ಮನೆಯಲ್ಲಿರುವಂಥ ಶುಕ್ರಗ್ರಹ, ಒಂಬತ್ತನೇ ಮನೆಯಲ್ಲಿರುವಂತಹ ಕುಜಗ್ರಹ ಆರೋಗ್ಯ ಚೆನ್ನಾಗಿ ಕೊಡ್ತಾನೆ, ಹಣಕಾಸಿನ ಸೃಷ್ಟಿಯನ್ನು ಮಾಡ್ತಾನೆ. ಅದನ್ನು ನೀವು ಬೆಳೆಸ್ಕೊಳ್ಬೇಕು, ಬಳಸ್ಕೊಳ್ಬೇಕು. ಅದು ಹೆಂಗೆ ಬಳಸ್ಕೊಳ್ಬೇಕು, ಹೆಂಗೆ ಯೂಸ್ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ಚಿಂತನೆ ಮಾಡಬೇಕಾಗ್ತದೆ. ಹಣಕಾಸು ಬರ್ತಿದೆ, ಬಿಸ್ನೆಸ್ ಆಗುತ್ತೆ, ವ್ಯವಹಾರಗಳಾಗುತ್ತೆ, ಎಲ್ಲೋ ಯಾವುದೋ ರೀತಿಯಲ್ಲಿ ಎಲ್ಲೋ ಒಂದು ಕಡೆಯಿಂದ ದುಡ್ಡು ಕಾಸು ಬರ್ತಾ ಇದೆ. ಆ ದುಡ್ಡನ್ನು ಉತ್ತಮವಾಗಿ ಬಳಸ್ಕೊಳ್ಳುವಂಥ ಚಿಂತನೆ, ಯೋಚನೆಗಳು ಬೇಕು. ಅದನ್ನು ಹೆಂಗೆ ಬೇಕಂಗೆ ಬಳಸ್ಕೊಂಡು ಹೆಂಗೆ ಬೇಕಂಗೆ ನೀವು ಮಾಡಿಕೊಂಡ್ರೆ ನೀವಾಗ ನೀವೇ ಹಳ್ಳಕ್ಕೆ ಬಿದ್ದಿರಿ, ನೀವಾಗ ನೀವೇ ಸಮಸ್ಯೆಗಳನ್ನು ತಂದು ಕೊಟ್ರಿ, ನೀವಾಗ ನೀವೇ ಗೊಂದಲಗಳನ್ನು ಸೃಷ್ಟಿ ಮಾಡಿಕೊಂಡ್ರಿ, ನೀವಾಗ ನೀವೇ ಒಂದಲ್ಲ ಒಂದು ಅವಘಡಗಳನ್ನು ಮಾಡ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡ್ತಿರ್ತೀರಿ. ಅದೆಲ್ಲವೂ ಸಹ ಬುಧನ ದೋಷದಿಂದ ಬರುತ್ತೆ, ಗುರುವಿನ ದೋಷದಿಂದ ಬರುತ್ತೆ, ಜನ್ಮದಲ್ಲಿರುವಂಥ ಶನಿ ದೋಷಗಳಿಂದ ಬರುತ್ತೆ. ನಿಮಗಿರುವಂಥದ್ದು ಖುಷಿ ಪಡುವಂಥ ಮೀನ ರಾಶಿಯವರು ಏನು ಅಂತ ಅಂದರೆ, ನಿಮಗೆ ಉತ್ತಮವಾದಂಥ ಶುಕ್ರನ ಯೋಗ ಫಲ ಇದೆ, ಕುಜನ ಯೋಗ ಫಲದಿಂದ ಏನೇ ಬಂದರೂ ಆರೋಗ್ಯ ಚೆನ್ನಾಗಿದೆ, ಏನೇ ಬಂದರೂ ಎಲ್ಲವೂ ಯಾವ ಕಡೆಯಿಂದ ದುಡ್ಡು ಕಾಸು ಬರ್ತಾ ಇರ್ತದೆ, ಅದು ಹೆಂಗೋ ಮ್ಯಾನೇಜ್ ಮಾಡ್ಬೋದು ಅನ್ನುವಂತಹ ನಿರಾಳತೆ, ಒಂದು ರೀತಿಯಾದಂತಹ ಸಮಾಧಾನಕರವಾದಂಥ ವಾತಾವರಣ ಈ ಮೀನರಾಶಿಯವರಿಗಿರುತ್ತೆ. ಮೀನರಾಶಿ ಅಧಿಪತಿ ಬಂದು ಗುರುವಾಗಿರ್ತಾರೆ, ದೋಷದಲ್ಲಿರುವಂಥವರು ನಿಮಗೆ ಶನಿಯಾಗಿರ್ತಾರೆ. ಗುರುವಿನ ಪ್ರಾರ್ಥನೆಗಳಿಗಿಂತಲೂ ಸಹ ಶನಿಯ ಪ್ರಾರ್ಥನೆ ಹೆಚ್ಚಿನದಾಗಿ ಮಾಡಿ. ನಾನು ಆಗಲೇ ಹೇಳ್ದಂಗೆ ಸುಳ್ಳು, ಮೋಸ, ವಂಚನೆಗಳನ್ನು ಜಾಸ್ತಿ ಮಾಡೋಕೆ ಹೋಗಬೇಡಿ. ಅದೆಲ್ಲವೂ ಸಹ ನೀವು ನಿಮ್ಮ ರಾಶಿವರೆಗೆ ಶನಿ ಇದ್ದಾಗ ಆಗೋದಿಲ್ಲ. ಧರ್ಮ, ಎಷ್ಟೇ ಕಷ್ಟ ಬಂದರೂ ಸತ್ಯ ಹೇಳಿ, ಎಷ್ಟೇ ಕಷ್ಟ ಬಂದರೂ ನ್ಯಾಯದಲ್ಲಿರಿ, ಎಷ್ಟೇ ಕಷ್ಟಗಳು ಬಂದರೂ ಸಹ ಈ ಧರ್ಮ ಮಾರ್ಗವನ್ನು ನಾನು ಬಿಟ್ಟೋಗೋದಿಲ್ಲ ಅನ್ನುವಂತಹ ಆಲೋಚನೆಗಳಿಂದಲೇ ಇರಿ. ನಿಮಗೆ ಅದು ಇವತ್ತಲ್ಲ, ನಾಳೆ ದಿನ ಉತ್ತಮವಾದಂಥ ಹೆಸರನ್ನು, ಉತ್ತಮವಾದಂಥ ಲಾಭವನ್ನು ತಂದುಕೊಡುತ್ತೆ ಆ ಸತ್ಯ, ಧರ್ಮ, ನ್ಯಾಯ ಅಂತ ಹೇಳ್ತಾ ವಿಶೇಷವಾದಂತಹ ಈ ಸಂಚಿಕೆ ಮಾಸ ಭವಿಷ್ಯದಲ್ಲಿ ತಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ಆ ಥರದ್ದೇನಾದರೂ ಇದ್ದರೆ ಸಣ್ಣದಾಗಿ ಒಂದು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಪ್ರಾರ್ಥನೆ.